ನಾರಾಯಣ ಸೋಮಣ್ಣವರು ಕುರುಬ ಸಮುದಾಯದ ಕಾಂಟ್ರಿಬ್ಯೂಷನ್ ಬಗ್ಗೆ ಛಲವಾದಿ ನಾರಾಯಣ ಸೋಮಣ್ಣವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಅಣ್ಣ, ದಕ್ಷಿಣ ಭಾರತವನ್ನು ಸರಿಸುಮಾರು 325 ವರ್ಷಗಳ ಕಾಲ ಕುರುಬರು ರೂಲ್ ಮಾಡಿರೋದು. ಈ ರಾಜ್ಯಕ್ಕೆ ಅತಿ ಹೆಚ್ಚು ಬಡ್ಜೆಟ್ ಕೊಟ್ಟಿದ್ದು ಕುರುಬ ಸಮುದಾಯದ ಧೀಮಂತ ನಾಯಕ, OBCಯ ಟಾಲೆಸ್ಟ್ ಲೀಡರ್ ಸಿದ್ದರಾಮಯ್ಯ ಸಾಹೇಬರು.
ನಮಸ್ತೆ ಬಂಧುಗಳೇ, ಕುರುಬರ ಇತಿಹಾಸ ಮತ್ತು ಕುರುಬರ ಶಕ್ತಿಯ ಬಗ್ಗೆ ಚಿಕ್ಕಬಳ್ಳಾಪುರದ ಶಾಸಕರಾದಂತಹ ಪ್ರದೀಪ್ ಈಶ್ವರ್ ಮೀಡಿಯಾಗಳ ಮುಂದೆ ಹೇಳಿದ್ದಾರೆ. ಕುರುಬರ ಆಡಳಿತ ಯಾವ ರೀತಿ ಇದೆ, ಇವತ್ತಿಗೂ ಯಾವ ರೀತಿ ಇದೆ ಅನ್ನೋದನ್ನ ಪ್ರದೀಪ್ ಈಶ್ವರ್ ಹೇಳಿದ್ದಾರೆ. ಎಲ್ಲರನ್ನು ಸಮಾನರಾಗಿ ತೆಗೆದುಕೊಂಡು ಹೋಗುವಂತಹ ಮನಸ್ಸಿರುವಂತದ್ದು ಕುರುಬರಿಗೆ.
ಹಾಲು ಕೆಟ್ಟರು ಹಾಲು ಮತ ಕೆಡಲ್ಲ ಅಂತ ಒಂದು ಮಾತಿದೆ ನಮ್ಮೊಳಗೆ. ಹಾಗೆ ಹಾಲು ಮತ್ತವ್ರ ಅಧಿಕಾರ ಬಂದರೆ ಇಸ್ಕೊಳ್ಳೋದು ಕಷ್ಟ, ಅವರಾಗೆ ಬಿಡಬೇಕು ಹೇಳಿರೋದು ನಾನು. ಯಾಕೆ ಅಕ್ಕಬುಕ್ಕರು ಯಾರು? ಹಾಲು ಸ್ಥಾಪಕರು, ವಿಜಯಾರಣ್ಯ ಕಟ್ತಾರೆ 5 ಜನ ಅವರು. ಅಕ್ಕಬುಕ್ಕರು ಸಾಮ್ರಾಜ್ಯ ಇವತ್ತು ವಿಜಯದಶಮಿ ಏನು ನಡೀತಾ ಐತೆ, ಇವತ್ತು ನಡೀತಾ ಐತೆ, ಅಕ್ಕಬುಕ್ಕರು ಮಾಡಿದ್ದು. ಛತ್ರಪತಿ ಶಿವಾಜಿ ಯಾರು? ನಿಮ್ಮ ಗದಗಿನವನೇ, ಅವನು ಆಲ್ಮತ್ತವನೇ ಶಿವಾಜಿ. ಆಮೇಲೆ ಆ ರಾಣಿ ಕಾಶಿ ದೇವಸ್ಥಾನ ಕಟ್ಟಿಸಿ ರಾಣಿ ಆಕೆ ಆಲ್ಮತ್ತವಳೆ. ಹಿಂಗೆ ಆಲ್ಮತ್ ಸಮಾಜದಲ್ಲಿ ಲೋಕೋತ್ತರ ಕಾಣಿಕೆಗಳಿದ್ದಾವೆ.
ಇದನ್ನ ಪ್ರದೀಪ್ ಈಶ್ವರ್ ಹೇಳಿದ್ದಾರೆ. ಕೋಡಿಮಠದ ಸ್ವಾಮೀಜಿಯವರು ಪದೇ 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 ಎಲ್ಲ ಮೀಡಿಯಾಗಳಲ್ಲಿ ಹೇಳ್ತಾ ಇದ್ದಾರೆ, ಹಾಲು ಮತಸ್ಥರು ಅಂದ್ರೆ ಯಾರು, ಕುರುಬರು ಅಂದ್ರೆ ಯಾರು, ಅವರ ಮನಸ್ಥಿತಿ ಏನು, ದೈವಾಂಶ ಸಂಭೂತರು, ಕುರುಬರ ಆಡಳಿತ ಯಾವ ರೀತಿ ಇದೆ, ಅಹಲ್ಯಾಬಾಯಿ ಹೋಳ್ಕರ್ ಅಕ್ಕ ಬುಕ್ಕರಿಂದ ಹಿಡಿದು ಶಿವಾಜಿ ಮಹಾರಾಜರ ತಾಯಿ ಕುರುಬರು, ಎಲ್ಲಾ ವಿಚಾರಗಳನ್ನ ಕೋಡಿಮಠದ ಸ್ವಾಮೀಜಿಯವರು ಪದೇ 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 ಹೇಳ್ತಾ ಇದ್ದಾರೆ. ತಿಂತಣಿ ಮೌನೇಶ್ವರರು ಹೇಳಿದ್ದಾರೆ, ಅಲ್ಲಮ ಪ್ರಭುಗಳು ಹೇಳಿದ್ದಾರೆ, ಸರ್ವಜ್ಞ ಹೇಳಿದ್ದಾರೆ, ಇತಿಹಾಸದಲ್ಲೂ ಹೇಳಿದ್ದಾರೆ. ಇವತ್ತಿನ ಕಲಿಯುಗದಲ್ಲಿ, ಇವತ್ತಿನ ನಮ್ಮ ಜನರೇಷನ್ ಅಲ್ಲೂ ಸಹ ಈ ವಿಚಾರಗಳು ಹೊರಗಡೆ ಬರ್ತಾ ಇದೆ. ಇವತ್ತು ಮೈಸೂರು ದಸರಾವನ್ನ ಪ್ರಾರಂಭ ಮಾಡಿದ್ದು ಕುರುಬ ಕುಲದವರು. ಇದನ್ನ ತಲಕಾಡಿನ ರಂಗೇಗೌಡರು ಇತಿಹಾಸ ತಜ್ಞರು ಹೇಳ್ತಾರೆ. ಇದೆಲ್ಲ ಯಾತಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕುರುಬ ಸಮುದಾಯದ ಶಕ್ತಿಯನ್ನ ನಾವು ಅರ್ಥಕೊಂಡೇ ಇಲ್ಲ, ಇವತ್ತಿನವರು ಅರ್ಥಕೊಂಡಿಲ್ಲ. ನಾವೊಂದು ರೀತಿಯಲ್ಲಿ ಯಾವ ರೀತಿ ಆಗಿದೆ ಅಂತಂದ್ರೆ, ನಮ್ಮ ಶಕ್ತಿಯನ್ನ ನಾವು ಅರ್ಥಕೊಳ್ಳದೆ ನಮಗ್ಯಾಕೆ ಇತಿಹಾಸ ನಿರ್ಮಾಣ ಮಾಡಿರುವಂತವ್ರಿ ಕುರುಬರು. ಅಹಲ್ಯಾಬಾಯಿ ಹೋಳ್ಕರ್ ಇಡೀ ಜಗತ್ತಿನಲ್ಲಿ ದೀರ್ಘಕಾಲವಾಗಿ ಆಡಳಿತ ನಡೆಸಿದಂತಹ ಏಕೈಕ ಮಹಾರಾಣಿ ಅಹಲ್ಯಾಬಾಯಿ ಹೋಳ್ಕರ್. ಚಂದ್ರಗುಪ್ತ ಮೌರ್ಯರ ಸಾಮ್ರಾಜ್ಯ, ಹಕ್ಕಬುಕ್ಕರ ಸಾಮ್ರಾಜ್ಯ, ಸಂಗೊಳ್ಳಿ ರಾಯಣ್ಣನವರ ಶೂರತ್ವ, ಎಲ್ಲವೂ ಸಹ ನಮ್ಮ ಕಣ್ಣು ಮುಂದೆ ಇದೆ. ಕನಕದಾಸರ ಅವರ ಹಠ ಏನಿದೆಯಲ್ಲ, ತಾನೊಬ್ಬ ಶೂದ್ರನಾಗಿದ್ರು ಸಹ ಸಾಧನೆ ಮಾಡಿದ್ರಲ್ಲ, ಯಾರು ಟೀಕೆ ಮಾಡಿದ್ರು, ಯಾರು ಅವಮಾನ ಮಾಡಿದ್ರು, ಅವರ ಎದುರುಗಡೆ ನಿಂತು ಅವರ ಎದುರು ಉತ್ತರ ಕೊಟ್ರಲ್ಲ ಕನಕದಾಸರು. ಇದು ನಮ್ಮ ಸಮುದಾಯದಲ್ಲಿರುವಂತಹ ಇತಿಹಾಸ ಪುರುಷರದು. ನಾವೇನ್ ಮಾಡ್ತಾ ಇದ್ದೀವಿ ಇವತ್ತು? ಕರ್ನಾಟಕದಲ್ಲಿ ಅತಿ ದೊಡ್ಡ ಸಮುದಾಯವಾಗಿ ಹೊರಹೊಮ್ತಾ ಇದೆ, ಜಾತಿ ಗಣತಿನಲ್ಲಿ ಹೊರಹೊಮ್ಮುತ್ತೆ. ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ. ಇಡೀ ಜಾತಿ ಗಣತಿಯ 1500 ಜಾತಿಗಳಲ್ಲಿ ನೀವು ತೆಗೆದುಕೊಂಡು ನೋಡಿ, ಹಿಂದುಳಿದವರು ಸಾಮಾನ್ಯ ಜಾತಿಗಳಲ್ಲಿ ಅದರಲ್ಲಿ ಇದೆ. 1500 ಜಾತಿನಲ್ಲಿ ಕುರುಬರ ಉಪಪಂಗಡಗಳು ಅಂತ ಇರುವುದು 4 ಜಾತಿಗಳು. ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ, ಒಂದೇ ಹೆಸರಿನಿಂದ ಕರೆಯುವಂತ ಕುರುಬರು ಅತಿ ಹೆಚ್ಚು ಇರುವಂತ ಕರ್ನಾಟಕದಲ್ಲಿರುವಂತದ್ದು. ಇದನ್ನ ನಿಮಗೆ ಮನವರಿಕೆ ಯಾಕೆ ಮಾಡ್ಕೊಳ್ತೀವಿ ಅಂತಂದ್ರೆ ನಿಮ್ಮ ಶಕ್ತಿಯನ್ನ ನೀವು ತಿಳ್ಕೊಳ್ಬೇಕು ಅಂತ. ಶ್ರೀಲಂಕಾ ಏನು ರಾಮ ಸೀತೆ ವಿಚಾರದಲ್ಲಿ ಸೀತೆಯನ್ನ ಕಾಣೋದಕ್ಕೆ ಎಲ್ಲರೂ ಒಂದು ಸಭೆ ಸೇರಿರ್ಬೇಕಾದ್ರೆ ಹನುಮಂತನಿಗೆ ಹೇಳ್ತಾರೆ, ಇದು ನಿನ್ನ ಶಕ್ತಿ, ನೀನು ಆರಬಲ್ಲೆ, ನಿನ್ ಕೈಲಿ ಆಗುತ್ತೆ, ಇದು ನಿನ್ನಲ್ಲಿರುವಂತ ಶಕ್ತಿ, ಹಾರು, ಶ್ರೀಲಂಕಾಗೆ ಹಾರು ಅಂತೇಳಿ ಅಲ್ಲಿರುವಂತವರು ಎಲ್ಲರೂ ಸಹ ಹನುಮಂತನಿಗೆ ಪ್ರೇರೇಪಣೆ ಮಾಡಿ ಅವನ ಶಕ್ತಿಯನ್ನ ತೋರಿಸ್ಕೊಟ್ಟಿದ್ದಕ್ಕೆ ಹನುಮಂತ ಆ ಆತ್ಮವಿಶ್ವಾಸವನ್ನ ತೆಗೆದುಕೊಂಡು ಶ್ರೀಲಂಕಾಗೆ ಹಾರಿದ್ದು, ಸೀತಾಮಾತೆಗೆ ಹೋಗಿ ಉಂಗುರವನ್ನ ಕೊಟ್ಟು ಸಂದೇಶ ಕೊಟ್ಟಿದ್ದು. ಈ ವಿಚಾರವನ್ನೇ ನಾನು ಹೇಳ್ತಾ ಇರುವಂತದ್ದು. ನಾನು ಯಾವ್ದು ಸೃಷ್ಟಿ ಮಾಡ್ತಾ ಇಲ್ಲ, ಕತೆ ಕಟ್ತಾ ಇಲ್ಲ. ಪ್ರದೀಪ್ ಈಶ್ವರ್ ಹೇಳಿರುವುದನ್ನೇ ಕೋಟ್ ಮಾಡಿ ನಿಮ್ಗೆ ಹೇಳ್ತಾ ಇರುವಂತದ್ದು. ಮೈಸೂರಿನಲ್ಲಿ ಒಬ್ಬ ಪ್ರತಾಪ ಸಿಂಹ ಎಂಬ ವ್ಯಕ್ತಿ ತಾನು ಪ್ರತಿನಿಧಿಸುತ್ತಿರುವಂತಹ ಕೊಡಗಿನಲ್ಲಿ ಕುರುಬರು ST ನಲ್ಲಿದ್ದಾರೆ. ತಾನು ಪ್ರತಿನಿಧಿಸುವಂತಹ ಕ್ಷೇತ್ರದಲ್ಲಿರುವಂತಹ ಕುರುಬರು ST ಅಂತ ಗೊತ್ತಿಲ್ಲದೆ ಈ ವ್ಯಕ್ತಿ ಬಡ ಬಡ ಅಂತೇಳಿ ಬಾಯಿ ಲೂಸ್ ಟ್ಯಾಕ್ ಮಾಡ್ಕೊಂಡು ಕುರುಬರ ಬಗ್ಗೆ ಮಾತನಾಡ್ತಾನೆ. ಇದು ಯಾಕೆ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಕುರುಬರಲ್ಲಿಲ್ಲದಂತಹ ಒಗ್ಗಟ್ಟು, ಇವತ್ತಿನ ಕುರುಬರಲ್ಲಿಲ್ಲದಂತಹ ಒಗ್ಗಟ್ಟು. ನಿಮ್ಮಲ್ಲಿ ಶಕ್ತಿ ಇದೆ, ನಿಮ್ಮಲ್ಲಿ ಎಲ್ಲವೂ ಇದೆ, ನಿಮ್ಮಲ್ಲಿ ಏನು ಇಲ್ಲ ಅನ್ನೋದೇ ಇಲ್ಲ, ನಿಮ್ಮಲ್ಲಿ ಎಲ್ಲವೂ ಇದೆ, ಆದ್ರೆ ಏನೂ ಇಲ್ಲದಂತಹ ಪರಿಸ್ಥಿತಿಯಲ್ಲಿ ಇದ್ದೀರಿ. ಅವರನ್ನು ಕಂಡ್ರೆ ಇವ್ರಿಗಾಗಲ್ಲ, ಇವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ. ಎಲ್ಲಾ ಸಮುದಾಯದಲ್ಲೂ ಇದಾವೆ, ಆದ್ರೆ ಅತಿ ಹೆಚ್ಚು ಇರೋದು ನಮ್ಮ ಸಮುದಾಯದಲ್ಲಿ. ಕಣ್ಣು ಮುಂದೆ ಅನ್ಯಾಯ ನಡೀತಾ ಇದೆ ಸ್ವಾಮಿ. ಮೈಸೂರಿನಲ್ಲಿ 12 ಎಕರೆ ಜಾಗ ಇವತ್ತು ಅನಾಥವಾಗಿ ಬಿದ್ದಿದೆ. 20 ಕೋಟಿ ರೂಪಾಯಿ ದುಡ್ಡು ಯಾರು ಹಾಳು ಮಾಡಿದ್ರು, ಯಾರು ಕಾಂಟ್ರಾಕ್ಟ್ ತಗೊಂಡಿದ್ರು, ಏನಾಯ್ತು? ಈ ರಾಜ್ಯದ ಮುಖ್ಯಮಂತ್ರಿಗಳು ಶಾಖಾ ಮಠದ ಉದ್ಘಾಟನೆಯ ಸಮಯದಲ್ಲಿ ಹೇಳಿರುವಂತಹ ವಿಚಾರಗಳ ಬಗ್ಗೆ ನಮ್ಮ ಸಮುದಾಯದಲ್ಲಿರುವಂತವರು ಎಷ್ಟು ಜನ, ಮೈಸೂರಿನಲ್ಲಿರುವಂತವ್ರು ಎಷ್ಟು ಜನ ಅದರ ಬಗ್ಗೆ ಆಲೋಚನೆ ಮಾಡಿದ್ದೀರಿ? ಎಷ್ಟು ಜನ ಆಲೋಚನೆ ಮಾಡಿದ್ದೀರಿ? ಆ 12 ಎಕರೆ ಜಮೀನು ನೂರಾರು ಕೋಟಿ ರೂಪಾಯಿ ಆಗ್ತಾ ಇರುವಂತದ್ದು ಆಸ್ತಿ ಅದು ಸಮಾಜದ ಅಲ್ವೇನೋ? ಎಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದೀರಿ? ಇದನ್ನ ನಾವು ನಿಮ್ಗೆ ಹೇಳ್ತಾ ಇರುವಂತದ್ದು. Sri Kanaka TV ಯಾಕೆ ನಾವು ಪ್ರಾರಂಭ ಮಾಡಿದ್ದು 4 ತಿಂಗಳ ಹಿಂದೆ ಅಂತಂದ್ರೆ, ಈ ಸಮುದಾಯಕ್ಕೆ ಒಂದು ಮೀಡಿಯಾ ಇಲ್ಲ. ನಾವು ಫೇಸ್ಬುಕ್ ಅಲ್ಲಿ, ವಾಟ್ಸಾಪ್ ಅಲ್ಲಿ ಟೈಮ್ ಸಿಕ್ಕಿದಾಗ ಏನೋ ಒಂದಷ್ಟು ಆಡಿಯೋ ಹಾಕ್ತೀವಿ, ಒಂದಷ್ಟು ಟೆಕ್ಸ್ಟ್ ಮಾಡಿ ಹಾಕ್ಬಿಡ್ತೀವಿ. ನೋಡ್ತಾರೆ, ಹಾಯ್ ಅಂತಾರೆ, ಈ ಅಂತಾರೆ, ಒಂದೇನೋ ಫೋನ್ ಮಾಡ್ತಾರೆ. ಒಂದು ದಾಖಲೆ ಬೇಕಲ್ಲ, ಒಂದು ದನಿ ಆಗ್ಬೇಕಲ್ಲ. ಇದೇ ನಮ್ಮ ಸಮುದಾಯದವರು ಇವತ್ತಿನವರೆಗೂ ಒಂದು ಸ್ಯಾಟಲೈಟ್ ಚಾನೆಲ್ ಮಾಡಿಲ್ಲ. ನಮ್ಮದೇ ಸಮುದಾಯದ ಸಹಭಾಗಿತ್ವದಲ್ಲಿ ಒಂದು ಸ್ಯಾಟಲೈಟ್ ಚಾನೆಲ್ ಆಗಿತ್ತು, ಸುದ್ದಿ ಚಾನೆಲ್ ಆಗಿತ್ತು. MTB Nagaraj ಅವರು, HM Revanna ಅವರು, ಇವರ ಸಹಭಾಗಿತ್ವದಲ್ಲಿ KJ George ಅವರೆಲ್ಲ ಮಾಡಿದ್ರು. ಆದ್ರೆ ಅದು ಕೊಟ್ಟವ್ರು, ಅದಕ್ಕೆ ಅಧಿಕಾರ ಕೊಟ್ಟವ್ರು ಯಾರಿಗೆ? ಶಶಿಧರ್ ಭಟ್ರಿಗೆ. ಕುರುಬರ ಹಣ ಹಾಕಿದ್ರು, ನಿರ್ವಹಣೆ ಬ್ರಾಹ್ಮಣರು ಕೊಟ್ರು. ಏನಾಯ್ತು? ಅರ್ಧಕ್ಕರ್ಧ ಬಿಟ್ಟು ಹೋದ್ರು. ಇದ್ರ ಬಗ್ಗೆ ಚರ್ಚೆ ಮಾಡಿದೇವೆ ನಾವು. ಇದೇ ಹೋಟ್ಲಲ್ಲಿ ಕುತ್ಕೊಂಡು ಚರ್ಚೆ ಮಾಡಿ ಆ ಚಾನೆಲ್ ನಮಗ್ ಕೊಡಿ. ಯಾಕಂದ್ರೆ ನಾವು ಒಂದು ಮೀಡಿಯಾ ಗ್ರೂಪ್ ಮಾಡ್ಕೊಂಡಿದೀವಿ ವಾಟ್ಸಾಪ್ ಅಲ್ಲಿ. ನಮ್ಮ ಸಮುದಾಯದ 300ಕ್ಕೂ ಹೆಚ್ಚು ಪತ್ರಕರ್ತರು ಆ ವಾಟ್ಸಾಪ್ ಗ್ರೂಪ್ ಅಲ್ಲಿ ಇಟ್ಟಿದೀವಿ ನಾವು. ಆ ವಾಟ್ಸಾಪ್ ಗ್ರೂಪ್ ಅಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ ನಾವು. ಎಲ್ಲ ಸ್ಯಾಟಲೈಟ್ ಚಾನೆಲ್ ಅಲ್ಲಿ ನಮ್ಮ ಸಮುದಾಯದವರು ಇದ್ದಾರೆ, ಪತ್ರಕರ್ತರು ಪತ್ರಿಕೆಗಳಲ್ಲಿದ್ದಾರೆ, ಜಿಲ್ಲಾ ಮಟ್ಟದಲ್ಲಿದ್ದಾರೆ, ತಾಲೂಕ್ ಮಟ್ಟದಲ್ಲಿದ್ದಾರೆ. ಆದ್ರೆ ಅವ್ರಿಗೆ ಭಯ, ಹೊರಗಡೆ ಬಂದು ಹೇಳ್ಕೊಳಕ್ಕೆ ಭಯ. ಆ ವಾಟ್ಸಾಪ್ ಗ್ರೂಪ್ ಅಲ್ಲಿ ಚರ್ಚೆ ಮಾಡ್ತಾರೆ. ಅಂತವ್ರ ಕೈಲಿ ಕೊಡಿ ಸುದ್ದಿ ಚಾನೆಲ್ ಅಂತ ನಾನು ಕೇಳಿದ್ದು. ಇದೇ ಬೆಂಗಳೂರಿನ ರೆಸಿಡೆನ್ಸಿ ರಸ್ತೆ, ರೆಸಿಡೆನ್ಸಿ ರೋಡ್ ಅಲ್ಲಿ ಒಂದು ಹೋಟ್ಲಲ್ಲಿ ಒಂದು ಸಭೆ ಮಾಡಿದಾಗ, ಎಲ್ಲಾ ಪತ್ರಕರ್ತರನ್ನ ಸೇರಿಸಿ ಮಾಡಿದಾಗ ನಾನು ಇದೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದು. ಆ ಚಾನೆಲ್ ನಮಗೆ ಕೊಡಿ ಸ್ವಾಮಿ, ನಾವು ನಡೆಸ್ತೀವಿ ಅಂತೇಳಿ. ಆಗ್ಲಿಲ್ಲ. ಇವತ್ತಿನವರೆಗೂ ಇಡೀ ಕರ್ನಾಟಕದಲ್ಲಿ ನೀವು ಹುಡ್ಕಂತ ಬನ್ನಿ, ಫ್ರೀ ರೀ. ಯೂಟ್ಯೂಬ್ ಚಾನಲ್ ಮಾಡೋದು ಫ್ರೀ, ನಿಮ್ಗೊಂದು ಪೈಸಾ ಕೊಡಬೇಕಾಗಿಲ್ಲ. ಒಂದು ಇಮೇಲ್ ಅಡ್ರೆಸ್ ಇದ್ರೆ ಒಂದು ಯೂಟ್ಯೂಬ್ ಚಾನಲ್ ಆಗೋಗ್ಬಿಡುತ್ತೆ. ಅಂತಹ ಒಂದು ಫ್ರೀ ಇರುವಂತಹ ಯೂಟ್ಯೂಬ್ ಚಾನಲ್ನು ಸಹ ಮಾಡದೇ ಇರುವಂತಹ ಯಾವ್ದಾದ್ರು ಒಂದು ಸಮುದಾಯ ಇದ್ರೆ ಅದು ನಮ್ಮ ಕುರುಬ ಸಮುದಾಯ. ಯೂಟ್ಯೂಬ್ ಚಾನೆಲ್ಗಳು ಯಾಕೆ ಮಾಡ್ಬೇಕು ಅಂದ್ರೆ ಸ್ವತಂತ್ರವಾಗಿ ಮಾತನಾಡುವಂಥದ್ದು. ಕನಕ ಟಿವಿನ ಯಾಕೆ ಮತ್ತೆ ನಾನು ಪ್ರಾರಂಭ ಮಾಡಿದ್ದು ಅಂತಂದ್ರೆ, ನಮ್ಮ ಸಮುದಾಯದಲ್ಲಿ ಒಂದು ಮೀಡಿಯಾ ಇಲ್ಲ, ದನಿ ಎತ್ತೋದಕ್ಕೆ ಒಂದು ದಾಖಲೆಯಾಗಿ ಉಳಿಯುತ್ತೆ. ಅದು ಅಷ್ಟು ಜನ ನೋಡ್ತಾರೆ, ಇಷ್ಟು ಜನ ನೋಡ್ತಾರೆ ಅನ್ನೋದಲ್ಲ. ಯೂಟ್ಯೂಬ್ ನಲ್ಲಿ ಒಂದು ವಿಡಿಯೋ ದಾಖಲಾಗಿ ಉಳಿಯುತ್ತೆ. ದಾಖಲೆ ಮಾಡ್ಬೇಕಾದ್ರೆ ಒಂದು ಖಜಾನೆನಲ್ಲಿ ನಾವ್ ಇರ್ತೀವಲ್ಲ, ಅದಕ್ಕೋಸ್ಕರವಾಗಿ ಕನಕ ಟಿವಿನಲ್ಲಿ ನನಗೆ ಗೊತ್ತಿರುವಂತಹ ಮಾಹಿತಿಗಳನ್ನ ನಿಮ್ಮ ಸಮುದಾಯದ ಮುಂದೆ ಹೇಳೋದಕ್ಕೋಸ್ಕರ ಮಾಡಿರುವಂತದ್ದು. ಈ ಸಮುದಾಯದ ಶಕ್ತಿ ಎಷ್ಟಿದೆ ರೀ? ಸುಮಾರು 60% ಇರುವಂತಹ ಯುವಕರು ಈ ಸಮುದಾಯದಲ್ಲಿ, ಸಂಗೊಳ್ಳಿ ರಾಯಣ್ಣನಂತಹ ಶಕ್ತಿ ಇರುವಂತಹ ಯುವಕರು ಇವತ್ತು ಮೌನವಾಗಿದ್ದೀರಲ್ಲ ನೀವು.
ನೋಡಿ, ಎರಡನೇ ಹಂತದ ನಾಯಕರನ್ನ ನಾವು ಸೃಷ್ಟಿ ಮಾಡಬೇಕಾಗಿದೆ. ಇವತ್ತು LKG baby sitting ಇಂದ ಪ್ರಾರಂಭ ಮಾಡಬೇಕಾಗಿದೆ. ಇವತ್ತು ಬೇಬಿ ಸಿಟ್ಟಿಂಗ್ ಇಂದ ಅದೊಂದು ಪ್ರಯತ್ನ. ದಾವಣಗೆರೆ ಮಧ್ಯ ಕರ್ನಾಟಕದ ಅದೃಷ್ಟದ ಜಿಲ್ಲೆ ಆಗಿರುವಂತಹ ದಾವಣಗೆರೆಯಲ್ಲಿ ರಾಜಕೀಯವಾಗಿ ನಮ್ಮ ಸಮುದಾಯದ ಸಿದ್ದರಾಮಯ್ಯನವರಿಗೆ 2 ಬಾರಿ ಮುಖ್ಯಮಂತ್ರಿ ಮಾಡಿದಂತ ಅದೃಷ್ಟದ ಜಿಲ್ಲೆ ಆಗಿರುವಂತಹ ದಾವಣಗೆರೆಯಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ನಾವು ಒಂದು ಸಭೆಯನ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದೇವೆ. ಒಂದು ಪ್ರಯತ್ನ, ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದೀವಿ. ಯಾಕೆಂದ್ರೆ ಯಾರ್ಯಾದ್ರೂ ಆಕಾಂಕ್ಷಿಗಳಿದ್ರೆ, ಬರೀ ಆಕಾಂಕ್ಷಿಗಳಿದ್ರೆ ಅವರು ವಾಟ್ಸಾಪ್ ಅಲ್ಲಿ ಕಳ್ಸಿದ್ರೆ ಅವ್ರನ್ನ ಕ್ರಾಸ್ ಚೆಕ್ ಮಾಡ್ತೀವಿ. ಅವರು ಹೌದು ನಿಜವಾದ ಆಕಾಂಕ್ಷಿಗಳಾದ್ರೆ ಅವ್ರಿಗೆ ಆಹ್ವಾನ ಕೊಡ್ತೀವಿ. ಎಷ್ಟು ಜನ ಬರ್ತಾರೆ? 20 ಜನ ಬರ್ತಾರಾ, 50 ಜನ ಬರ್ತಾರಾ, 100 ಜನ ಬರ್ತಾರಾ, 200 ಜನ ಬರ್ತಾರಾ? ಆ ಬಂದಂತವ್ರಿಗೆ ನಾವು ಸಭೆಯನ್ನ ಮಾಡ್ತೇವೆ. ಈ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಇವತ್ತಿಂದ ನಿನ್ನೆಯಿಂದ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದೇವೆ. ನಾವು ಇತಿಹಾಸವನ್ನ ತಿಳ್ಕೊಳ್ದೇ ಇರುವಂತವ್ರು. ಹಾದಿ ಬೀದಿಲಿ ಹೋಗೋನೆಲ್ಲ ಮಾತನಾಡ್ತಾನೆ, ಪ್ರತಾಪ್ ಸಿಂಹ ಹಾದಿ ಬೀದಿಲಿ ಹೋಗೋ ತರ ಮಾತಾಡ್ತಾನೆ ಅಂತಂದ್ರೆ ಈ ಸಮುದಾಯದಲ್ಲಿ ಒಗ್ಗಟ್ಟಿಲ್ಲ, ಈ ಸಮುದಾಯದಲ್ಲಿ ಸಂಘಟನೆ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ವಿಜಯಶಂಕರ್ ಅವರಿಗೆ ಟಿಕೆಟ್ ತಪ್ಪಿಸಿದ ತಕ್ಷಣನೇ ಈ ಸಮುದಾಯ ಸೆಟೆದು ನಿಲ್ಬೇಕಾಗಿತ್ತು. ಈ ಸಮುದಾಯ ಭಾರತೀಯ ಜನತಾ ಪಕ್ಷಕ್ಕೆ ಪ್ರೆಷರ್ ಹಾಕ್ಬೇಕಾಗಿತ್ತು. ಹಾಕ್ಲೇ ಇಲ್ಲ ನಾವು. ವೈಯಕ್ತಿಕವಾಗಿ ನಾನು ಬಿಜೆಪಿಯ ಮುಖಂಡರುಗಳಿಗೆ ಫೇಸ್ಬುಕ್ ಅಲ್ಲಿ, ವಾಟ್ಸ್ಆಪ್ ಫೇಸ್ಬುಕ್ ಅಲ್ಲಿ ಅವತ್ತು ನಾನು ಪೋಸ್ಟ್ ಹಾಕಿದೆ, ವಿಜಯಶಂಕರ್ ಅವರ ಟಿಕೆಟ್ ತಪ್ಪಿಸಿದ್ದೀರಿ ಪ್ರತಾಪ್ ಸಿಂಹ ಅವರೇ, ನೀವು ರಾಜಕೀಯದಲ್ಲೇ ಇಲ್ದಂತವ್ರು, ನೀವು ಹಾಸನಕ್ಕೆ ಹೋಗಿ ದೇವೇಗೌಡರ ಮುಂದೆ ಸ್ಪರ್ಧೆ ಮಾಡಿ, ಯಾಕಂದ್ರೆ ನಿಮ್ಮದೇ ಜಿಲ್ಲೆ ಅದು, ನೀವು ಅಲ್ಲಿ ಹೋಗಿ ಅಂತ ಫೇಸ್ಬುಕ್ ಅಲ್ಲಿ ಹಾಕಿದಕ್ಕೆ ಇದೇ ಪ್ರತಾಪ್ ಸಿಂಹ ಏನ್ ಮಾಡಿದ್ರು, ಅವ್ರು MP ಆದ ಮೇಲೆ ನಮ್ಮ ಸಮುದಾಯದ ವಿಜಯಶಂಕರ್ಗೆ ಅನ್ಯಾಯ ಮಾಡಿದ್ದಾರೆ ಅಂತ ನಾನು ಫೇಸ್ಬುಕ್ ಅಲ್ಲಿ ಬರ್ದಿದ್ದಕ್ಕೆ, ಅವತ್ತು ವಾಟ್ಸಾಪ್ ಇರ್ಲಿಲ್ಲ, ಆಗ ಬರ್ದಿದ್ದಕ್ಕೆ MP ಆದ ಮೊದಲನೇ ಕೆಲಸ ಅವ್ರು ಮಾಡಿದ್ದೇನ್ ಗೊತ್ತೇನು? ಪ್ರತಾಪ್ ಸಿಂಹ MP ಆದ ಮೊದಲನೇ ದಿವಸ ಮೊದಲನೇ ಕೆಲಸ ಅವ್ರು ಮಾಡಿದ್ದೇನಂತಂದ್ರೆ, ಅವರ ಲೆಟರೇಟ್ ನಲ್ಲಿ, MP ಲೆಟರೇಟ್ ನಲ್ಲಿ ರಾಜು ಮೌರ್ಯ ದಾವಣಗೆರೆ ಮೇಲೆ FIR ಮಾಡಿಸಿದ್ದು. ಅಪಪ್ರಚಾರ ಮಾಡಿದ್ದಾರೆ ಚುನಾವಣೆಯಲ್ಲಿ ಅಂತ ಮಾಡಿ ನನ್ನ ಆಫೀಸಿನ ಮೇಲೆ ದಾಳಿ ಮಾಡಿಸಿ ದಾವಣಗೆರೆಯಲ್ಲಿ ನನ್ನ ಕಂಪ್ಯೂಟರ್ ಪ್ರಿಂಟರ್ಗಳೆಲ್ಲ ಹೊತ್ಕೊಂಡೋಗಿ ನನ್ನ ಮೇಲೆ FIR ಮಾಡಿಸಿ ಕನ್ನಡ ಪ್ರಭ ಮುಖಪುಟದಲ್ಲಿ ವಿಶ್ವೇಶ್ವರ ಭಟ್ಟರು ಸಂಪಾದಕರಾಗಿದ್ರಲ್ಲ ಅವರು ಗುರು, ಕನ್ನಡ ಪ್ರಭದ ಮುಖಪುಟದಲ್ಲಿ ನನ್ನ ಫೋಟೋ ಹಾಕಿ ಸಿದ್ದರಾಮಯ್ಯನವರು ರಾಜು ಮೌರ್ಯ ದಾವಣಗೆರೆ ಅವರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ, ಇವ್ರನ್ನ ಅರೆಸ್ಟ್ ಮಾಡಿ ಅಂತ ಬರ್ಸಿದ್ರು. ಸಿದ್ದರಾಮಯ್ಯನವ್ರಿಗೂ ನಮ್ಗೆ ಕನೆಕ್ಷನ್ನೇ ಇಲ್ಲ. ಅವತ್ತು ನಾನು ವಿಜಯಶಂಕರ್ಗೆ ಅನ್ಯಾಯ ಆಗಿದೆ ಅಂತೇಳಿ ನಾನು ಪ್ರಶ್ನೆ ಮಾಡಿದ್ದಕ್ಕೆ ನನ್ನ ಮೇಲೆ ಕೇಸ್ ಮಾಡ್ತಾರೆ. ವಿಶ್ವನಾಥ್ ಅವ್ರಿಗೂ ಕೇಳ್ತೀನಿ, ಈ ತರ ಕೇಸ್ ಆಗಿದೆ, ಏನಾದ್ರು ಮಾಡ್ತೀರಾ ನೋಡೋಣ.
ವಿಜಯ್ ಶಂಕರ್ ಅವರು ಇದಾಗಿದ್ರು, ಮಿನಿಸ್ಟರ್ ಆಗಿದ್ರು, ಅರಣ್ಯ ಸಚಿವರಾಗಿದ್ರು. ಅವರಿಗೆ ಕಾಗಿನೆಲೆಯಲ್ಲಿ ಆ ವಿಚಾರವನ್ನ ಗಮನಕ್ಕೆ ತಗೊಂಡ್ ಬಂದ್ವಿ. ಸರ್, ನಿಮ್ಮ ಪರವಾಗಿ ದನಿ ಎತ್ತಿದ್ದಕ್ಕೆ ಈ ರೀತಿ ಆಗಿದೆ ಅಂತೇಳಿ ಕಾಗಿನೆಲೆಯಲ್ಲಿರುವಂತ ನಮ್ಮ ಸಮುದಾಯದವ್ರು ಹೇಳಿದ್ರು. ವಿಜಯ್ ಶಂಕರ್ ಅವರು ಆಯ್ತು, ಬೆಳಗಾವಿ ಅಧಿವೇಶನಕ್ಕೆ ಬನ್ನಿ, ನೋಡೋಣ, ವಿಚಾರ ಮಾಡೋಣ ಅಂತಂದ್ರು. ಬೆಳಗಾವಿ ಅಧಿವೇಶನಕ್ಕೆ ಹೋದ್ರೆ ಫೋನ್ ರಿಸೀವ್ ಮಾಡ್ಲಿಲ್ಲ. 10 ವರ್ಷ 3 ತಿಂಗಳು ನೋಡಿ, ಆ ರಾಯಣ್ಣ ನನ್ನ ಜೊತೆಲಿ ಇದ್ದಾನೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಹೇಳ್ತೀನಿ ಕೇಳಿ. ರಾಯಣ್ಣನ ಶಕ್ತಿ ಏನು ಅಂತ ನಾನು ಹೇಳ್ತೀನಿ ಕೇಳಿ. ನಾನು 10 ವರ್ಷಗಳ ಹಿಂದೆ ನನಗೆ ನಡಿಲಿಕ್ಕೆ ಆಗ್ತಾ ಇರ್ಲಿಲ್ಲ, ಸ್ಟಿಕ್ ಹಿಡ್ಕೊಂಡು ಓಡಾಡ್ತಿದ್ದೆ. ರಾಯಣ್ಣನಿಗೆ ಕಂಕಣ ಕಟ್ಟಿ ಸಂಘಟನೆ ಪ್ರಾರಂಭ ಮಾಡಿದೆ. ಇವತ್ತು ಸ್ಟಿಕ್ ಬಿಸಾಕ್ಬಿಟ್ಟು ಇವತ್ತು ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ. ರಾಯಣ್ಣನ ಶಕ್ತಿ ಎಷ್ಟಿದೆ ಅಂತೇಳಿ ಮೈಸೂರಿನಲ್ಲಿ FIR ಮಾಡಿಸ್ತಾರೆ, ವಿಜಯನಗರ ಪೊಲೀಸ್ ಸ್ಟೇಷನ್ ಅಲ್ಲಿ FIR ಮಾಡಿಸ್ತಾರೆ ನನ್ನ ಮೇಲೆ. ಅಂದ್ರೆ ಮೈಸೂರಿಗೆ ಒಂದು ಅಲಿಬೇಕು ಅಂತೇಳಿ. ರಾಯಣ್ಣನ ಶಕ್ತಿ ಹೇಗಿದೆ ಅಂದ್ರೆ ಮೈಸೂರಿನಲ್ಲಿರುವಂತಹ FIR ದಾವಣಗೆರೆಗೆ ಟ್ರಾನ್ಸ್ಫರ್ ಆಗುತ್ತೆ. 10 ವರ್ಷ 3 ತಿಂಗಳು ದಾವಣಗೆರೆ ಕೋರ್ಟ್ನಲ್ಲಿ ಕೇಸ್ ನಡೆಯುತ್ತೆ. ದಾವಣಗೆರೆಯ ನಮ್ಮ ಸಮುದಾಯದ ಒಬ್ಬರು ಲೋಕೇಕೆರೆ ಸಿದ್ದಪ್ಪನವರು ಆ ಕೇಸನ್ನ ನಡೆಸ್ತಾರೆ. 10 ವರ್ಷ 3 ತಿಂಗಳ ನಂತರ ಕೇಸು ಖುಲಾಸೆ ಆಗುತ್ತೆ. ಅಂದ್ರೆ ಒಬ್ಬ ದನಿ ಎತ್ತುತ್ತಾನೆ ಅಂತಂದಾಗ ಅವನ ಮೇಲೆ ಕೇಸ್ ಹಾಕಿ ಅವನ ದಡಿ ಆಡ್ಸಕ್ಕೆ 10 ವರ್ಷ 3 ತಿಂಗಳು ಇದೇ ಪ್ರತಾಪ್ ಸಿಂಹ ಪ್ರಯತ್ನ ಮಾಡಿದ್ದು. ಸಕ್ಸಸ್ ಆಗ್ಲಿಲ್ಲ, ಸಕ್ಸಸ್ ಆಗ್ಲಿಲ್ಲ. ಯಾತಕ್ಕೆ ವಿಚಾರ ಹೇಳ್ತೀನಿ ಅಂತಂದ್ರೆ, ಅವತ್ತು ವಿಜಯಶಂಕರ್ಗೆ ಅನ್ಯಾಯ ಆಯ್ತು ಅಂದ ತಕ್ಷಣನೇ ಎಲ್ಲಾ ಕುರುಬರು ಮೈಸೂರು, ಹಾಸನ, ಮಂಡ್ಯ ಆ ಕಡೆ ಭಾಗದಲ್ಲಿರುವಂತ ಎಲ್ಲಾ ಕುರುಬರು ಸೆಟದ್ ನಿಂತ್ಕೊಂಡು ಯಾಕೆ ಅನ್ಯಾಯ ಮಾಡಿದಿರಿ ಅಂತ ಕೇಳಿದ್ದಿದ್ರೆ ಬಹುಶಃ ವಿಜಯಶಂಕರ್ ಅವರಿಗೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಅಲ್ಲೇ ಇರ್ತಿತ್ತು, ಅಲ್ಲಿ MP ಆಗಿರ್ತಿದ್ರು. ಅವ್ರು ಕಳ್ಕೊಂಡ್ಮೇಲೆ ಇವತ್ತು ಮೈಸೂರು ಲೋಕಸಭಾ ಕ್ಷೇತ್ರವನ್ನ ಕಳ್ಕೊಂಡ್ವಿ, ನಾವು ಕಳ್ಕೊಂಡಿದ್ದೀವಿ. ಇದು ನಿಮ್ಮ ಮುಂದೆ ಇರುವಂತ ಜೀವಂತ ಸಾಕ್ಷಿ. ಸಂಘಟಿತರಾಗಬೇಕು. ನಾವು ನಿಮ್ಗೆ ಹೇಳ್ತಿರೋದಷ್ಟೇನೆ, ನೀವು ಹುಟ್ಟುತ್ತೀರಿ, ಬೆಳಿತೀರಿ, ಸಾಯ್ತೀರಿ. ನೀವು ಕುರುಬರಾಗಿ ಹುಟ್ಟಿದ್ದೀರಿ, ಕುರುಬರಾಗಿ ಬೆಳಿತೀರಿ, ಕುರುಬರಾಗೆ ಸಾಯ್ತೀರಿ. ಬೇರೆ ಜಾತಿಗೆ ಹೋಗ್ಲಿಕ್ಕೆ ಆಗಲ್ಲ. ಒಂದಷ್ಟು ಜನ ಕ್ರಿಶ್ಚಿಯನ್ ಕನ್ವರ್ಟ್ ಆದ್ರೂ ಸಹ ಅವ್ರ ಮೂಲ ಬಂದು ಕುರುಬರೇ ಅಲ್ವಾ? ಬೆಳಿಗ್ಗೆ ಎದ್ದೊಳ್ತೀರಿ, ಮಧ್ಯಾಹ್ನ ಊಟ ಮಾಡ್ತೀರಿ, ಬೆಳಿಗ್ಗೆ ಎದ್ದೊಳ್ತೀರಿ, ಲೆಟ್ರಿನ್ಗೆ ಹೋಗ್ತೀರಿ, ತಿಂಡಿ ತಿಂತೀರಿ, ಮಧ್ಯಾಹ್ನ ಊಟ ಮಾಡ್ತೀರಿ, ಸಂಜೆ ಊಟ ಮಾಡ್ತೀರಿ, ಮಲ್ಕೊಳ್ತೀರಿ, ಆಸ್ತಿ ಮಾಡ್ತೀರಿ, ಕುಟುಂಬದ ಬಗ್ಗೆ ಸಲಹೆ ಮಾಡ್ತೀರಿ. ನೀವು ಹುಟ್ಟಿರುವಂತಹ ಸಮುದಾಯದ ಋಣ ನಿಮ್ಮ ಮೇಲೆ ಇದೆಯಲ್ಲ, ಈ ಸಮುದಾಯ ಅಧೋಗತಿಗೆ ಹೋಗ್ತಾ ಇದೆಯಲ್ಲ, ಅತಿ ಇಂಟ್ರೆಸ್ಟ್ ಇರುವಂತಹ ರಾಜಕೀಯ ಕ್ಷೇತ್ರದಲ್ಲಿ ನಿಮ್ಮ ಸಮುದಾಯ ಯಾವ ಸ್ಥಿತಿನಲ್ಲಿದೆ, ಯಾವ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೀರಿ?
ಝೀರೋ. ಇದನ್ನ ಕಟ್ಟಬೇಕಾದಂತವ್ರು ಯಾರು? ಗ್ರಾಮ ಪಂಚಾಯಿತಿಯ ಎಲೆಕ್ಷನ್ ಅಲ್ಲಿ ನಿಮಗೆ ಒಂದು ಟಿಕೆಟ್ ಕೊಟ್ಟಿದ ತಕ್ಷಣ ಖುಷಿ ಪಡ್ತೀರಲ್ಲ. ಇದೇ ಬೆಳಗಾವಿ ಅಧಿವೇಶನದ, ಬೆಳಗಾವಿ ಏನೋ ಶೆಪರ್ಡ್ ಇಂಡಿಯಾ ಇಂಟರ್ನ್ಯಾಷನಲ್ ಕಾರ್ಯಕ್ರಮ ಮಾಡಿದಾಗ ಇದೇ ವೇದಿಕೆಯ ಮೇಲೆ ಸತೀಶ್ ಜಾರಕಿಹೊಳಿ ಕುರುಬರ ಕಾರ್ಯಕ್ರಮದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತವ್ರನ್ನ ಕರೆಸ್ತೀರಿ. ಇದು ಕುರುಬರ ಔದಾರ್ಯ. ಕುರುಬರು ಎಲ್ಲಾರನ್ನೂ ಸಮಾನರವಾಗಿ ಕಾಣ್ತಾರೆ ಅಂತಂದ್ರೆ ಕುರುಬರ ಕಾರ್ಯಕ್ರಮದಲ್ಲಿ ಬೇರೆ ಸಮುದಾಯದವ್ರಿಗೂ ಅವಕಾಶ ಕೊಡ್ತೀರಿ. ಸತೀಶ್ ಜಾರಕಿಹೊಳಿ ಅವರು ಬೆಳಗಾವಿಯ ಸಮಾವೇಶದಲ್ಲಿ ಏನ್ ಹೇಳಿದ್ರು? ಬೆಳಗಾವಿಯ 2 ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದನ್ನ ಕುರುಬರಿಗೆ ಕೊಡ್ತೇವೆ. ಸಾವಿರಾರು ಜನರ ಮುಂದೆ ಹೇಳಿದ್ರಲ್ಲ. ಚುನಾವಣೆ ಬಂದಾಗ ಏನಾಯ್ತು? ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಕುರುಬರಿಗೆ ಕೊಡ್ತಾರೆ ಅಂತಂದ್ರಲ್ಲ, ಏನಾಯ್ತು? ಯಾಕೆ ವಿವೇಕ್ ರಾವ್ ಪಾಟೀಲ್ ಇರ್ಲಿಲ್ವಾ? ಅಮರ್ ಸಿಂಗ್ ಪಾಟೀಲ್ ಇರ್ಲಿಲ್ವಾ? ಮತ್ತಷ್ಟು ಜನ ಇರ್ಲಿಲ್ವಾ? ಯಾಕೆ ಟಿಕೆಟ್ ಕೊಡ್ಲಿಲ್ಲ? ಟಿಕೆಟ್ ಕೊಡ್ಬೋದಾಗಿತ್ತಲ್ಲ. ಅಂದ್ರೆ ಕುರುಬರು ಜನ ಸೇರಿದಾಗ ಅವರನ್ನ ಖುಷಿ ಪಡಿಸೋದಕ್ಕೆ ಏನೋ ಒಂದು ಹೇಳ್ತಾರೆ, ಅವ್ರು ಟಿಕೆಟ್ ಕೊಡದೇ ಇದ್ದಾಗ ಯಾಕ್ರಿ ಈ ಮಾತು ಹೇಳಿದ್ರಿ ಕೊಟ್ಟಿಲ್ಲ ಅಂತೇಳಿ ಪ್ರಶ್ನೆ ಮಾಡೋದಿಲ್ಲ. ನಿನ್ನೆ ಒಬ್ರು ಬೆಳಗಾವಿಯಿಂದ ಫೋನ್ ಮಾಡ್ತಾರೆ, ಗೋಕಾಕ್ನಿಂದ. ಒಂದು ಏನು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೀತಾ ಇದೆ, ಅದು ಸೊಸೈಟಿಗಳದು. ಕುರುಬರನ್ನ ಒಬ್ರು ನಾಮಿನೇಟ್ ಮಾಡಿ ಅಂತ ಹೇಳಿದ್ರೆ ಕುರುಬರನ್ನ ನಾಮಿನೇಟ್ ಮಾಡ್ಲಿಕ್ಕೆ ತಯಾರಿಲ್ಲ. ಅತಿ ದೊಡ್ಡ ಸಂಖ್ಯೆಯಲ್ಲಿರುವಂತಹ ಬೆಳಗಾವಿ ಜಿಲ್ಲೆಯಲ್ಲಿ ಕುರುಬರು, ಲಕ್ಷಾಂತರ ಜನ ಇರುವಂತಹ ಕುರುಬರು ಒಬ್ಬರಿಗೆ ನಾಮಿನೇಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಾಮಿನೇಟ್ ಇಲ್ಲ, ಒಂದು MLC ಇಲ್ಲ. ನಾವು ಪ್ರಶ್ನೆ ಮಾಡೋದಿಲ್ಲ, ನಾವು ಕೈ ಕಟ್ಕೊಂಡು ಅವ್ರು ಬಂದ್ರು ಇವ್ರು ಬಂದ್ರು ಅಂತ ಹೇಳಿ ಕೈ ಕಟ್ಕೊಂಡು ಅವ್ರ ಮುಂದೆ ತಲೆ ಬಗ್ಗಿಸ್ಕೊಂಡು ಬೆನ್ನು ಬಗ್ಗಿಸ್ಕೊಂಡಿದ್ದೀವಿ. ನಾವ್ ಹೇಳ್ತೀವಿ, ಸಂಗೊಳ್ಳಿ ರಾಯಣ್ಣ ಹುಟ್ಟಿದಂತಹ ಬೆಳಗಾವಿ ಜಿಲ್ಲೆನಲ್ಲಿ ನಾವು ವೀರರು ಶೂರರು ಅಂತೀವಿ. ಇದು ನಮ್ಮ ಸಮುದಾಯದ ಸಮಸ್ಯೆ. ಎದ್ದು ಹೇಳಿ, ಇವತ್ತು ಹುಡ್ತೀವಿ ನಾಳೆ ಸಾಯ್ತೀವಿ. ಆ ಹುಟ್ಟಿದ ಟೈಮ್ನಲ್ಲಿ, ಆ ಗ್ಯಾಪ್ ಅಲ್ಲಿ ಸಮುದಾಯಕ್ಕೂ ಸಹ ನಾನೊಂದು ಗಂಟೆ ನಾನು ಮೀಸಲಿಡ್ತೀನಿ, ನಾನು ಬರ್ತೇನೆ, ನೀವು ಕರೆದ ಕಡೆ ನಾನು ಬರ್ತೇನೆ. ಒಂದು ನಿರ್ಧಾರ ಮಾಡಿ ಸಮುದಾಯವನ್ನ ಕಟ್ಟುವಂತಹ ಕೆಲಸ ಪ್ರಾರಂಭ ಆಗ್ಲಿ. ಯಾವುದೋ ಒಂದು ಸಂಘಟನೆ ಪ್ರಾರಂಭ ಆಯ್ತು. ಉದಾಹರಣೆಗೆ ಹಾಲುಮತ ಮಹಾಸಭಾ ಮೇ 17ನೇ ತಾರೀಕು, ಮೇ 17ನೇ ತಾರೀಕು ಬೆಂಗಳೂರಿನಲ್ಲಿ ಪ್ರಾರಂಭ ಆಗುತ್ತೆ. ಅವತ್ತಿನಿಂದ ಇವತ್ತಿನವರೆಗೂ ದಶಮಾನೋತ್ಸವ ಆಚರಣೆ ಮಾಡ್ತಾ ಇದೆ. ಹಾಲುಮತ ಮಹಾಸಭಾ ಅಂತಂದ್ರೆ ಸಮಾಜದ ಧ್ವನಿಯಾಗಿರುತ್ತೆ. ಇಲ್ಲಿ ಎಲ್ಲೂ ಸಹ ಹಾಲುಮತ ಮಹಾಸಭಾದಲ್ಲಿ ಹಣದ ವಿಚಾರ ಇಲ್ಲ. ಇಲ್ಲಿ 10 ವರ್ಷಗಳಲ್ಲಿ ಹಣದ ವಿಚಾರ ಇಲ್ಲ.
ದೇಣಿಗೆ ತಗೊಂಡು ಅದು ಮಾಡ್ತೀವಿ ಇದು ಮಾಡ್ತೀವಿ ಅನ್ನೋದಿಲ್ಲ. ಸಮುದಾಯದ ಧ್ವನಿಯಾಗಿ ಕುರುಬರ ಸಮೃದ್ಧಿಗಾಗಿ ಸಮೂಹ ಅಂತ ಮಾಡ್ಕೊಂಡಿರುವಂತದ್ದು. ಇಂತಹ ಹಾಲುಮತ ಮಹಾಸಭಾ ಕೆಲಸ ಮಾಡ್ತಾ ಇದ್ರೆ ಅದಕ್ಕೆ ಅಪಪ್ರಚಾರ ಮಾಡುವಂಥದ್ದು. ಇವರು ಬಿಜೆಪಿಯವರು, ಇವರು ವಿರೋಧಿಗಳು. ಸಿದ್ದರಾಮಯ್ಯನ ಸುತ್ತ ಇರುವಂತಹ ಒಂದು ಪಟಾಲಂ ಇದೆ, ಹೋಗಿ ತೋರ್ಸೋದು. ಇವರು ಧ್ವನಿ ಎತ್ತುತ್ತಾ ಇದ್ದಾರೆ, ಕುರುಬರನ್ನ ಜಾಗೃತಗೊಳಿಸ್ತಾ ಇದ್ದಾರೆ, ಕುರುಬರ ಸಂಘಟನೆ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳುವಂತಹ ಕೆಲಸ ಇವೆಲ್ಲ ನಾವು ನೋಡಿದ್ದೀವಿ. ಫಸ್ಟ್ ಈ ಕೆಲಸ ತಪ್ಪಬೇಕು, ಈ ಕೆಲಸ ತಪ್ಪಬೇಕು. ಬಹಳ ಬೇಸರ ಆಗುತ್ತೆ ಪ್ರದೀಪ್ ಈಶ್ವರ್ ಅವರು ಹೇಳಿರುವಂತಹ ಮಾತುಗಳನ್ನ ಕೇಳಿದಾಗ. ಈಗಲಾದ್ರೂ ಅಲ್ಲಮ ಪ್ರಭುಗಳು ಹೇಳಿದ್ದಲ್ಲ, ತಿಂತಣಿ ಮೌನೇಶ್ವರ್ ಹೇಳಿದ್ದಲ್ಲ, ಸರ್ವಜ್ಞ ಹೇಳಿದ್ದಲ್ಲ, ಕೋಡಿಮಠದ ಸ್ವಾಮೀಜಿ ಹೇಳಿದ್ದಲ್ಲ, ಇವತ್ತಿನ ರಾಜಕಾರಣಿ ಪ್ರದೀಪ್ ಈಶ್ವರ್ ಅವರು ಹೇಳಿದಾರಲ್ಲ ಕುರುಬರ ಶಕ್ತಿ ಏನು ಅಂತೇಳಿ ತಿಳ್ಕೊಳ್ಳಿ, ತಿಳ್ಕೊಳ್ಳಿ, ಜಾಗೃತರಾಗಿ. ಕರೆ ಕೊಡ್ತೇವೆ. ಈಗ ಏನು ಮೊದಲನೇ ಹೆಜ್ಜೆ ಇಟ್ಟಿದ್ದೀವಿ. ಎರಡನೇ ಹಂತದ ನಾಯಕರು, ಮೊದಲನೇ ಹಂತದ ನಾಯಕರು ಯಾರು ಇಲ್ಲ ಬಿಡಿ, ಎರಡನೇ ಹಂತದ ನಾಯಕರನ್ನ ರೆಡಿ ಮಾಡಿ ಅವರಲ್ಲಿ ಮೊದಲನೇ ಹಂತದ ನಾಯಕರನ್ನಾಗಿ ಮಾಡೋಕೆ ಪ್ರಮೋಷನ್ ಕೊಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಒಂದು ಸಭೆ ಏನಿದೆಯಲ್ಲ, ಅಕ್ಟೋಬರ್ ಅಲ್ಲಿ ದಾವಣಗೆರೆ ನಡೀತಾ ಇರುವಂತಹ ಸಭೆಯಲ್ಲಿ ಮೊದಲನೇ ಹೆಜ್ಜೆ ಇದು. ಇದೇ ರೀತಿ ಬಹಳಷ್ಟು ವಿಚಾರಗಳನ್ನ ಇಟ್ಕೊಂಡಿದ್ದೀವಿ. ದೇವರು ಕೊಟ್ಟಿರುವಂತಹ ಬುದ್ಧಿಶಕ್ತಿಯಲ್ಲಿ ಸರಿಯಾದ ಮಾಹಿತಿಯನ್ನ ನಿಮಗೆ ತಲುಪಿಸ್ತಾ ಇದ್ದೀವಿ. ನೋಡಿ, Sri Kanaka TV ಮಾತಾಡ್ತಾ ಇದ್ದೀವಿ. ಸುಮಾರು 120 ವಿಡಿಯೋಗಳನ್ನ ಹಾಕಿದ್ದೇನೆ. 120 ವಿಡಿಯೋಗಳು ನಿರಂತರವಾಗಿ ಹಾಕ್ತಾ ಇದ್ದೀನಿ. ಕನಕ ಟಿವಿಯನ್ನ ನೀವು ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ಹೇಳಿ, ಇದು ಸಮುದಾಯದ ಧ್ವನಿ, ಇವ್ರು ಮಾತಾಡ್ತಾ ಇರೋದು ಸರಿ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಯಾಕಂದ್ರೆ ಬೇಕು, ಒಂದು ಮೀಡಿಯಾ ಬೇಕು, ಒಂದು ಮೀಡಿಯಾ ಬೇಕು ನಮಗೆ. ಅದಕ್ಕೋಸ್ಕರವಾಗಿ ಹೇಳ್ತಾ ಇರೋದು, ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ನಾನು ಮಾತಾಡ್ತಾ ಇರೋದು ಇಷ್ಟ ಆಯ್ತು ಅಂತಂದ್ರೆ ಮಾಡಿ. ನನ್ನಂತವರು 100 ಜನ ತಯಾರಾಗ್ಬೇಕು, ಮೀಡಿಯಾಗಳಲ್ಲಿ 100 ಜನ ತಯಾರಾಗ್ಬೇಕು. ಅದೊಂದು ಬಹಳ ಗುರಿ ಇದೆ ನಮ್ಗೆ. ಟ್ರೈನ್ ಅಪ್ ಮಾಡಿಸ್ಬೇಕು, ಝೀರೋ ಇಂದ ಎತ್ತಬೇಕು, ಮೀಡಿಯಾ ಫೀಲ್ಡ್ ಅಲ್ಲಿ ಮಾಡ್ಬೇಕು, ಶೈಕ್ಷಣಿಕವಾಗಿ ಮಾಡ್ಬೇಕು, ಆರ್ಥಿಕವಾಗಿ ಮಾಡ್ಬೇಕು, ಔದ್ಯೋಗಿಕವಾಗಿ ಮಾಡ್ಬೇಕು, ರಾಜಕೀಯವಾಗಿ ಮಾಡ್ಬೇಕು, ಎಲ್ಲವನ್ನೂ ಮಾಡ್ಬೇಕು. ಅದೊಂದು ಪ್ರಯತ್ನ ನಾವು ಮಾಡೋದಂತೆ. ನಮ್ಮ ಒಂದು ವರ್ಷದ ಏನು ಗುರಿ ಇಟ್ಕೊಂಡಿದೀವಿ, ಆ ಗುರಿಯನ್ನ ತಲುಪುವಂತ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಇದೀವಿ. ಬಂಧುಗಳೇ, ಇವಿಷ್ಟು ಮಾತಾಡಿರುವಂತ ಸೃಷ್ಟಿ ಅಲ್ಲ, ಕಲ್ಪನೆ ಅಲ್ಲ, ನಿಮ್ಮ ಕಣ್ಣು ಮುಂದೆ ಇರುವಂತ ವಾಸ್ತವ ಸತ್ಯ. ನಿಮ್ಮ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.